ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಬೆಳಗ್ಗೆ ನಾನು ಎದ್ದು ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡ್ಕೊತಿದ್ದೀನಿ. ಬೆಳಗ್ಗೆದ್ದು ಕಾಫಿ ಕುಡಿದು ನಾನು ಡೈಲಿ ರೊಟೀನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಏನು ತಿಂಡಿ ಮಾಡಲಿ ಅಂತ ಯೋಚನೆ ಮಾಡ್ಬೇಕಾದ್ರೆ ತಲೆಗೊಳ್ದಿದ್ದೆ ಫ್ರಿಜ್ಜಲ್ಲಿ ಎರಡು ಕಾಲಿಟ್ಟಿದ್ದೆ ಆಡಂದು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಆಡಿನ ಕಾಲಲ್ಲೇ ಸಾಂಬಾರು ಮಾಡೋಣ ಅಂತ ಹೇಳಿ ತೊಗೊಳ್ತಿದ್ದೀನಿ. ಅದು ಪೂರ್ತಿ ಗಟ್ಟಿಯಾಗಿ ಹೋಗಿದೆ ಫ್ರೀಸರ್ಲಿಟ್ಟು. ಅದನ್ನು ಒಂದು 10 ನಿಮಿಷ ಈಚೆ ಇಡ್ತೀನಿ, ಕೋಲ್ಡ್ ಹೋಗಲಿ ಅಂತ. ಅಷ್ಟರೊಳಗಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ ಎಲ್ಲ ಸಿಪ್ಪೆ ಸುಲಿದಿಟ್ಕೊಳ್ತಿದ್ದೀನಿ. ಮಸಾಲೆ ಐಟಮ್ಗೆ ಬೇಕಾಗಿರೋಂಥದ್ದನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ, ಅದು ಕೋಲ್ಡ್ ಹೋಗೋವರೆಗೂ. ಮತ್ತು ನಾನು ರೆಡಿಯಾಗಿ ಹೊರಟಿದ್ದೆ ಫಿಶ್ ಅಂಗಡಿ ಹತ್ರ. ಇದು ಮಂಡ್ಯ ಹೊಸಳ್ಳಿ ಹತ್ರ ಇದೆ. ನನಗೆ ಆ್ಯಕ್ಚುಲಿ ಫಿಶ್ ಬೇಕಾಗಲಿಲ್ಲ, ಆದರೂ ಏನಕ್ಕೆ ಹೋದ್ನಪ್ಪ ಅಂತಂದರೆ ಅಲ್ಲಿ ನಳ್ಳಿನೂ ಕೂಡ ಮಾರ್ತಾರೆ. ನಮ್ಮನೇಲೂ ನಳ್ಳಿ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿರೋದು ಇದೇ ಫಸ್ಟು. ಹೋಗಿ ನಳ್ಳಿನ ತೊಗೊಂಡು ಬರ್ತಿದ್ದೀನಿ. ಅವರೇ ಕ್ಲೀನ್ ಮಾಡಿಕೊಡ್ತಾರೆ ಅಜ್ಜಿ ನೀಟಾಗಿ. ನೋಡಿ, ನಮಗೆ ನೋಡೋಕ್ಕೆ ಭಯ ಆಗುತ್ತೆ, ಬಟ್ ಅವ್ರು ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಡ್ತಿದ್ದಾರೆ ಅಂತ ಭಯ ಇಲ್ದೇ. ಅಜ್ಜಿ ನೀಟಾಗಿ ಕ್ಲೀನ್ ಮಾಡಿ ನನಗೆ ಕೊಟ್ಟರು. ತೊಗೊಂಡು ಮನೆಗೆ ಬಂದೆ. ಒಂದು ಕಡೆ ಕಾಲನ್ನು ಕೂಡ ತೊಳೆದು ಇಟ್ಕೊಂಡಿದ್ದೀನಿ, ಮತ್ತು ನಳ್ಳಿನೂ ಕೂಡ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕಾಯಿ, ಮಟನ್ ಸಾರು ಪುಡಿ, ಸ್ವಲ್ಪ ಚಕ್ಕೆ ಲವಂಗ, ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ನಾನೊಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕೊಂಡ ನಂತರ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ, ಮತ್ತು ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ ನಾನು. ಟೊಮೊಟೊನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮತ್ತು ಕೊತ್ತಂಬರಿ, ಕಾಯಿ, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು ಇದನ್ನು. ಮಸಾಲೆ ಕೂಡ ರೆಡಿಯಾಗಿದೆ. ಅಷ್ಟರೊಳಗಡೆ ಒಂದು ಕುಕ್ಕರಿಗೆ ಕಾಲು ಮತ್ತು ಉಪ್ಪಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ವಿಷಲ್ನ ಕೂಗಿಸ್ಕೊಳ್ಳೋಕ್ಕೆ ಇಟ್ಕೊಳ್ತಿದ್ದೀನಿ. ಇದು ಮಿನಿಮಮ್ ಒಂದು 10-12 ಕೂಗು ಕೂಗ್ತು ಅಂದರೆ ನಿಮಗೆ ಕಾಲು ಸಾಫ್ಟಾಗಿ ಬೆಂದಿರುತ್ತೆ. ನೋಡಿ, ಮಸಾಲೆ ಎಲ್ಲ ಆರಿದೆ. ಇವಾಗ ನಾನು ಮಟನ್ ಸಾರು ಪುಡಿನ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಅಷ್ಟರೊಳಗಡೆ ನನ್ನ ಮಗ ಅಡುಗೆ ಮನೆ ಹತ್ರ ಬಂದ. ಮಿಕ್ಸಿ ಸೌಂಡ್ ಆಗ್ತಿರೋದ್ರಿಂದ ಎದ್ರುಕೊಂಡು ಅಲ್ಲೇ ಕೂತಿದ್ದಾನೆ, ನನ್ನ ಹತ್ರ ಬರ್ದಾನೆ. ತರಲೆ ಎಲ್ಲ ಹುಟ್ಟು ತರಲೆ ನನ್ನ ಮಗ ಮಾತ್ರ. ಮಕ್ಕಳು ಕಾಲು ಮಾತ್ರ ಒಂದ ಮಾತ್ರ ನಿಲ್ಲಲ್ಲ. ಹಾಗೆ ಮತ್ತೆ ಮಸಾಲೆ ಕೂಡ ರುಬ್ಕೊಂಡಾಯಿತು. ಬನ್ನಿ ಈಗ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ.
ಈಗ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಳ್ತಿದ್ದೀನಿ ನಾನು. ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ಕಟ್ ಮಾಡಿರೋದನ್ನ ನೀಟಾಗಿ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ರೋಸ್ಟ್ ಮಾಡ್ಕೊಂಡಾದಮೇಲೆ ನಳ್ಳಿನೂ ಕೂಡ ತೊಳೆದಿಟ್ಕೊಂಡಿರೋದನ್ನ ಕುಕ್ಕರಿಗೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆಲಿ ಒಂದು 5 ನಿಮಿಷ ಚೆನ್ನಾಗಿ ಹುರಿಬೇಕು. ಅದನ್ನು ಹುರಿದು ಒಂದು ಪ್ಲೇಟ್ನ ಒಂದು 5 ನಿಮಿಷ ಮುಚ್ಚಬೇಕು. ಮುಚ್ಚಿದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಸಾಲೆನ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ತಿದ್ದೀನಿ ನಾನು. ಬಾಡಿಸ್ಕೊಂಡಾದಮೇಲೆ ಒಂದು 5 ನಿಮಿಷ ಮತ್ತೆ ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಆದಮೇಲೆ ತೆಗೆದು ಎಷ್ಟು ಕ್ವಾಂಟಿಟಿ ನೀರು ಬೇಕು ಅಷ್ಟನ್ನು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 2ರಿಂದ 3 ವಿಷಲ್ನ ಕೂಗಿಸ್ಕೊಳ್ತಿದ್ದೀನಿ ನಾನಿಲ್ಲಿ. ಈವನ್ 2-3 ವಿಷಲ್ ಏನು ಕೂಗಿಸ್ಕೊಳ್ತೀವಿ, ನಳ್ಳಿ ನೀಟಾಗಿ ಬೆಂದಿರುತ್ತೆ ನೋಡಿ. ಫೈನಲಿ ನಳ್ಳಿ ಸಾಂಬಾರು ರೆಡಿ ಆಯಿತು ನಮ್ಮ ಮನೇಲಿ. ಒಂದು ಕಡೆ ಮುದ್ದೆನೂ ಮಾಡಿಟ್ಕೊಂಡಿದ್ದೀನಿ. ಇವತ್ತಿನ ಊಟ ಬೆಳಬೆಳಗ್ಗೆನೆ ಸಂಡೇ ಸ್ಪೆಷಲ್ ಆಗಿ ನಳ್ಳಿ ಸಾಂಬಾರು ಮುದ್ದೆ ರೆಡಿ. ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನನ್ನ ಮಗನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅವನನ್ನು ಸ್ನಾನ ಮಾಡ್ಸೋಕ್ಕೆ ಅಂತ ಕರ್ಕೊಂಡೋದೆ. ಅಲ್ಲೂ ಕೂಡ ತೀಟೆ ಮಾತ್ರ ನನ್ನ ಮಗನ ತಪ್ಪಿದ್ದಲ್ಲ, ಮಕ್ಕಳು ಏನು ಮಾಡೋಕ್ಕಾಗಲ್ಲ, ತಾಳ್ಮೆ ನಮಗಿರಬೇಕು. ಬಟ್ ಸ್ನಾನ ಮಾಡ್ಬೇಕಾದ್ರೆ ನನ್ನ ಮಗ ಎಷ್ಟು ಖುಷಿಯಿಂದ ಮಾಡಿಸ್ಕೊಳ್ತಾನಂದರೆ, ಅದೇ ಮುಖಕ್ಕೆ ಸೋಪ್ ಹಾಕ್ಬೇಕಾದ್ರಂತೂ ಅವನ ಅಳುನ ನನ್ನ ಕೈಲಂತೂ ನೋಡೋಕ್ಕಾಗಲ್ಲ, ಅಷ್ಟು ಗೊಳು ಅಂತಾನೆ. ಫೈನಲಿ ಸ್ನಾನ ಮಾಡಿಸ್ಕೊಂಡು ಈಚೆ ಕರ್ಕೊಂಡು ಬಂದೆ. ಅಷ್ಟರೊಳಗಡೆ ಅವನಿಗೆ ನಿದ್ದೆ ಬಂತು. ಅವನು ಕೂಡ ಸೀರಿಯಲ್ ಹಾಕಿ ಮಲಗಿಸಿ ಮತ್ತು ನನ್ನ ನೆಕ್ಸ್ಟ್ ಕೆಲಸ ಏನಿರುತ್ತೆ ನೋಡ್ಕೊಬೇಕಲ್ವ. ಅಷ್ಟರೊಳಗಡೆ ಸಿಂಕಲ್ಲಿರೋ ಪಾತ್ರೆ ನನ್ನ ಕರೀತಿತ್ತು, ಬಾ ನನ್ನ ತೊಳಿ ಅಂತ. ಹಾಗೆಯೇ ಪಾತ್ರೆ ಎಲ್ಲ ತೊಳೆದು ಅಲ್ಲೇ ಸೆಲ್ಫ್ ಮೇಲೇ ಹಾಕ್ಕೊಳ್ತಿದ್ದೆ ನೀರು ಸೋರಲಿ ಅಂತ. ನೀರು ಸೋರಾದ್ಮೇಲೆ ಜೋಡಿಸ್ಕೊಬೇಕು. ಈ ಹೆಣ್ಮಕ್ಳಿಗಂತೂ ಎಷ್ಟೇ ಕೆಲಸ ಮಾಡಿದ್ರೂ ತಪ್ಪದ್ದಲ್ಲ. ಹಾಗೆಯೇ ಕಾಲು ಕೂಡ ಬೆಂದಾಗಿದೆ. ಒಂದು 10 ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ಈ ಕೂಗಿಸ್ಕೊಂಡಿರೋ ಕುಕ್ಕರ್ನ ಓಪನ್ ಮಾಡಿ ಅದಕ್ಕೂ ಮಸಾಲೆ ಹಾಕ್ಕೊಂಡು ನೀರು ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ತಿದ್ದೀನಿ ನಾನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈಗ ಅಷ್ಟರೊಳಗಡೆ ಅದು ಮತ್ತೆ ವಿಷಲ್ನ ಕ್ಲೋಸ್ ಮಾಡಿದ್ದೀನಿ. ಒಂದು 3 ವಿಷಲ್ ಕೂಗಿಸ್ಕೊಳ್ತೀನಿ. ಅದು ಕೂಗೋವರೆಗೂ ಪಾತ್ರೆ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಜೋಡಿಸ್ಕೊಂಡಾಯಿತು. ಫೈನಲಿ ಕಾಲು ಸಾಂಬಾರು ಕೂಡ ರೆಡಿ ಆಯಿತು ನೋಡಿ. ಇವತ್ತಿನ ದಿನ ಹೀಗಿತ್ತು ನಂದು ಸಂಡೇ, ಈ ರೀತಿ ಕಳೆದಿದ್ದೀನಿ. ಮತ್ತು ಅಡುಗೆ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನನ್ನ ಮಗನ ಜೊತೆ ಆಟ ಆಡಿಕೊಂಡು ನನ್ನ ದಿನನ ಮುಗಿಸ್ತಿದ್ದೀನಿ. ಪ್ಲೀಸ್ ನಿಮಗೆ ನೆಕ್ಸ್ಟು ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ.